ಪೊಂಗಲ್ಲು ಇದೆಲ್ಲ ಇವತ್ತು ಸಂಕ್ರಾಂತಿ ಸ್ಪೆಷಲ್ಲು. ತಿಂತೀಯಾ? ಬೇಡವಾ? Super combination. ಇವಾಗ ನಮ್ಮ ಮನೆಗೊಬ್ಬರು ಅಪ್ಕಮಿಂಗ್ ಹೀರೋ ಬಂದವ್ರೆ.
ಇವನೇ ಆರಾಮಾಗಿ ಬೇರೆ. ಒಂದು ಒಳ್ಳೆ ಕಂಟೆಂಟ್ ಸಿಕ್ತು.
ಸಖತ್ತಾಗಿತ್ತು.
ನನ್ನ ಕನ್ನಡ ಕನ್ನಡ ತಾಯಿಗೆ ಜನ್ಮವೇ ಚಿರಋಣಿ.
ಬೆಳ್ ಬೆಳಗ್ಗೆ ಆರು ಗಂಟೆಗೆ ನಮ್ಮ ಅಕ್ಕ ಎದ್ದು ರಂಗೋಲಿ ಬಿಡಿಸ್ತವಳೆ. ಹಾಫ್ ಮೂನ್ ಚಂದ್ರ. ಆಹಾ. ನೋಡಿ, ಇಲ್ಲ ನಮ್ಮ ಅಕ್ಕ ಬಿಡಿಸಿ ಲಾಸ್ಟಲ್ಲಿ ಹಿಂಗೆ ಬಂದಿದೆ.
ಇವಾಗ ನಮ್ಮನೆ ಹತ್ರ ಬಿಡಿಸ್ತವಳೆ, ಬಿಡಿಸ್ತೀನಿ. Hello guys, welcome back to my new vlog. ಇವತ್ತು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ಅವ್ರಿಗೆ ಸ್ವಲ್ಪ ರಾಗಿ ಎಲ್ಲ ಕೊಡೋದಿತ್ತು, ಹೋಗ್ಬಿಟ್ಟು ಬರೋಣ. ಹೋಗ್ಬಿಟ್ಟು ಮನೇಲಿ ಬಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ಕಾರ್ ಒಂದು ಬೈಕ್ ಅವ್ರಿಗೆ ಹೆಂಗೆ ಗುದ್ಬಿಟ್ಟಿದ್ದಾರೆ. ಬೈಕೆ ಚಿಂದಿ ಆಗೋಗ್ಬಿಟ್ಟಿದೆ ಅಪ್ಪ. ನಮ್ಮ ಮನೆಯೆಲ್ಲ ಪೂಜೆ ಎಲ್ಲ ಮುಗೀತು. ಹಂಗೆ ಹೊರಗಡೆ ಹೋಗಿದ್ನಲ್ಲ, ಎಲ್ಲ ಕೊಟ್ಬಿಟ್ಟು ಬಂದೆ. ಬರ್ಬೇಕಾದ್ರೆ ತುಂಬ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಏನಂದರೆ ಆಕ್ಸಿಡೆಂಟ್ ಆಗೋಗ್ಬಿಟ್ಟಿದ್ದು ಇವತ್ತು. ಬೇಜಾರಾಗೋಯ್ತು. ಬೆಳ್ ಬೆಳಗ್ಗೆನೆ ಸಂಕ್ರಾಂತಿ ಹಬ್ಬದ ದಿನವೇ ಆಕ್ಸಿಡೆಂಟು. ಯಾರಿಗೂ ಏನೂ ಆಗದೆ ಇದ್ದರೆ ಸಾಕು. ಯಾರಿಗೇನಾಗೈತೋ ಒಟ್ಟಿನಲ್ಲಿ ಬೇಜಾರಾಯಿತು. ನೋಡಿ, ಅವರೆಕಾಯಿ, ಕಡಲೆಕಾಯಿ, ಗೆಣಸು, ಪೊಂಗಲ್ಲು ಇದೆಲ್ಲ ಇವತ್ತು ಸಂಕ್ರಾಂತಿ ಸ್ಪೆಷಲ್ಲು ನಮ್ಮಮ್ಮ ಮಾಡಿರೋದು. ಪೊಂಗಲ್ ತಿಂತೀಯಾ? ತಿನ್ನು ಚೂರು. ಬೇಡವಾ? ಸ್ವಲ್ಪ ತಿನ್ನು, ಸ್ವಲ್ಪ ತಿನ್ನು. ಸ್ವೀಟು ಚೂರು ತಿನ್ನು. ಚೆನ್ನಾಗಿಲ್ವಾ? ತಿಂತೀಯಾ? ತಿಂತೀಯಾ? ಬೇಡವಾ? ಗೆಣಸು ಗೆಣಸು ತಿಂತೀಯಾ? ಗೆಣಸು ಬೇಡವಾ? ಕಡಲೆಕಾಯಿ ಅವರೆಕಾಳು ಅವರೆಕಾಳು ತಿಂತೀಯಾ? ತಿಂತೀಯಾ? ತಿಂತೀಯ ಅಂದರೆ ಕೊಡ್ತೀನಿ, ತಿಂತೀಯಾ? ಬೇಡ ಬಿಡು, ಬೇಡ ಬಿಡು, ಬೇಡ ಬಿಡು, ಬೇಡ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಗೈಸ್, ಇದು ನಮ್ಮೂರಲ್ಲಿ ಹಬ್ಬಕ್ಕೆ ಸ್ಪೆಷಲಾಗಿ ಮಾಡ್ತಾರೆ ಅಕ್ಕಿ ಕಡುಬನ್ನ. ಅದಕ್ಕೆ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ, ತೆಂಗಿನಕಾಯಿ, ಅವರೆಕಾಳು ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ ಗೈಸ್. ಮಾಡಾದ್ಮೇಲೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ನೀರು ಹಾಕೋಬೇಕು ಫಸ್ಟು, ಉಪ್ಪು ಹಾಕೋಬೇಕು. ಆವಾಗಲೇ ತೋರಿಸಿದ್ನಲ್ಲ, ಕಾಳು ಸೊಪ್ಪು ಎಲ್ಲ ಹಾಕ್ಕೊಬೇಕು ನೀರಿಗೆ. ಇದು ಕುದಿಬೇಕಾದ್ರೆ ಪುಡಿ ಮಾಡಿ ಇರೋ ಅಕ್ಕಿನ ಹಾಕ್ಕೊಬೇಕು, ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಹಂಗೆ ನಿಧಾನಕ್ಕೆ ಮಿಕ್ಸು ಮಾಡಬೇಕು. ನೋಡಿ, ಈ ಥರ ರೌಂಡ್ ಮಾಡ್ಕೋಬೇಕು ಫಸ್ಟು. ಈ ಥರ ರೌಂಡ್ ಮಾಡ್ಕೊಂಬಿಟ್ಟು ಇಡ್ಲಿ ತಪ್ಪಿಲಿ ಈ ಥರ ಹಾಕ್ಬಿಟ್ಟು ಹಬೆಲ್ ಬೇಯಿಸ್ಕೋಬೇಕು. ಬೇಯಿಸಾದ್ಮೇಲೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಅಷ್ಟೇ ನೋಡಿ, ರೆಡಿಯಾಗಿದೆ. ಇಷ್ಟೇ ಕಡುಬು ಮಾಡೋದು ಈಸಿ. ಇವಾಗ ತಿನ್ನಬೇಕು. ಇದ್ಕಿದ ಬೇಳೆ ಸಾರು ಹಾಗೂ ಕಡುಬು ಸೂಪರ್ ಕಾಂಬಿನೇಷನ್. ತಿನ್ನೋಣ. ಊಟ ಎಲ್ಲ ಮುಗಿಸಿ ಹಂಗೆ ಕುತ್ಕೊಂಡಿದ್ದೆ. ಸರಿ ಅಂದ್ಬಿಟ್ಟು ಇವಾಗ ನಮ್ಮ ಮನೆಗೆ ಒಬ್ಬರು ಅಪ್ಕಮಿಂಗ್ ಹೀರೋ ಬಂದವ್ರೆ, ತೋರಿಸ್ತೀನಿ, ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ನೋಡಿ. ನೋಡಿ, ಇವರೇ ನಮ್ಮ ಅಪ್ಕಮಿಂಗ್ ಹೀರೋ. ಇಲ್ಲಿ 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 ಇಲ್ಲಿ.
ರಾಘವನ್ ಸರ್, ನಂದೊಂದ್ ಫೋಟೋ ಇಲ್ಲ ಅಂತ ತಡ್ಕಾಡ್ತಿದ್ರಂತೆ. ಸೂಟ್ ಚೆನ್ನಾಗಿದೆ, ಫೋಟೋ ತಗೋತೀರಾ?
ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳು.
Happy Sankranti. Happy Sankranti.
ಇವಾಗ ನಾವು ಮನೋಜ್ ಅವ್ರ ಮನೆ ಹತ್ರ ಬಂದಿದ್ದೀರಿ. ಸಂಕ್ರಾಂತಿ ಸ್ಪೆಷಲ್ಲು ಹಸುಗಳನ್ನೆಲ್ಲ ಹುಲ್ಲಾಕ್ಬಿಟ್ಟು ಬೆಂಕಿ ಹಚ್ಚಿಸ್ಬಿಟ್ಟು ಆರಿಸ್ತಾರೆ ಅಲ್ಲೇನೋ, ಅದನ್ನ ಮಾಡ ನೋಡೋದಕ್ಕಂತ ಬಂದಿದ್ದೀರಿ. ನೋಡ್ಕೊಂಡು ಹೋಗೋಣ. ಇನ್ವೈಟ್ ಮಾಡೋನೆ ನನ್ನ ಕ್ಲಾಸ್ಮೇಟು ಮನೋಜ್ ಅಂತ. ತೋರಿಸ್ತೀನಿ, ಸ್ನಾನ ಮಾಡ್ತವನಂತೆ, ಬಂದ್ಮೇಲೆ ತೋರಿಸ್ತೀನಿ ಹೋಗಿ. ನೋಡ್ತೀಯಾ ನನ್ನ ವ್ಲಾಗ್ಸು?
ಇಲ್ಲ, ಇವತ್ತು ನೋಡ್ತೀನಿ.
ಇವತ್ತಿಂದ ನೋಡ್ತೀಯಾ? ಸರಿ ನೋಡು ಹೋಗ್ಬಿಟ್ಟು. Dhanush Kannadiga vlog subscribe ಮಾಡ್ಕೊ ಆಯ್ತಾ? ಸರಿ ಗೈಸ್, ಇವನೇ ನನ್ನ ಫ್ರೆಂಡ್ ಮನೋಜ್ ಅಂತ. ನೋಡಿ, ರೆಡಿ ಆಗ್ಬಿಟ್ಟು ಬರ್ತಾನೆ ರೀ.
ಪ್ರಜ್ಞೆನೇ ಇಲ್ಲ ಅವನಿಗೆ. ಏನಾಗಿದೆ ಅವನಿಗೆ? ಪ್ರಾಬ್ಲಮ್ ಇದೆ ಏನಾದರೂ ಅವನಿಗೆ?
ಇವನೇ ಆರಾಮಾಗಿ ಧೈರ್ಯದಿಂದ ಮಾಡ್ತಾನೆ ಅಂದ್ರೆ ಏನೇನೇನು ಸ್ಪೀಚ್ ಮಾಡ್ಕೊಡ್ತೀಯ ಸ್ಕೂಲಲ್ಲೆಲ್ಲ?
ಓ.
ಒಂದೇ ಕಡ್ಡಿ ಖಾಲಿ, ಕಡ್ಡಿ ಖಾಲಿ, ಕಡ್ಡಿ ಒಂದೇ.
ಗೈಸ್, ಹಸು ಎಲ್ಲ ಆರಿಸಿದಾಯ್ತು, ಇವಾಗ ಮನೆಗೆ ಹೊರಟಿದ್ದೀರಿ.
ಹಂಗೆ ಶೋ ಕೊಡ್ತೈತೆ.
ನಾನು ನಿರೀಕ್ಷು. ಮನೋಜ ತುಂಬ ಚೆನ್ನಾಗಿ ಮಾಡಿದ್ರಿ, ಫಸ್ಟ್ ಟೈಮ್ ನೋಡಿದ್ದು ನಾನು. ಹೌದು.
ಇವತ್ತು ಬಾಬ್ಗೆ ಒಂದು ಒಳ್ಳೆ ಕಂಟೆಂಟ್ ಸಿಕ್ತು.
ಗೈಸ್, ಇವಾಗ ಮನೋಜ್ ಅವ್ರ ಫ್ರೆಂಡ್ ಚಿನ್ನುಬ್ರು ಮನೆ ಹತ್ರ ಬಂದಿದ್ದೀರಿ. ಅವ್ರ ಹೆಸರು ಗೊತ್ತಿಲ್ಲ, ಮರ್ತೋಯ್ತು ಹೇಳ್ದ. ಅವ್ರ ಮನೆ ಹತ್ರನೂ ಮಾಡ್ಕೊಂಡು ಮನೆಗೆ ಹೋಗೋದು. ಅವಲನ್ನೇ ಮನೆಗೆ ಹೋಗೋದು ಅಂದ್ಬಿಟ್ಟು ಇನ್ನೂ ಇಲ್ಲ ಇದ್ದೀನಿ. ಇದೆಲ್ಲ ಮಾಡಿಬಿಟ್ಟು ಹೋಗೋದು.
ಒಟ್ಟಿಗೆ ಉರೋಣ ಇವುಗಳಿಗೆ. ನಮ್ಮ ರೋಡಲ್ಲೆಲ್ಲ ಹಿಂಗಿಲ್ಲಪ್ಪ, ಹಾಕೇ ಬಿಡ್ತಾವ ಬಾಯಿಗಳು. ಹೇಳಿದ್ನಲ್ಲ ಶಿಜ್ಜು, ಕುತ್ಕೊಂಡು ಬಿಟ್ಟವಳು ಹಿಂಗ್ ನಾಯಿ ಮೇಲೆ ಆಡಾಕ್ಬಿಡ್ತಿದ್ದೆ.
ಯೂಟ್ಯೂಬಲ್ಲಿ ಕಾಪಿ ರೈಟ್ ಬರುತ್ತೆ.
ಒಂದು ಕ್ಲಿಪ್ ಹಾಕಿ ಸಾಕು. ಹಿಂಗ್ ಹೊಡಿ ಅಂದ್ರೆ ನಿಮ್ಮ ಅಣ್ಣ ಎತ್ಕೊಂಡು ಹಿಂದಿಯವ್ರು ಹೊಡಿತಾರೆ.
ಕಾಯಿ ಎತ್ಕೊಳ್ಳೋ ಲೈ. ಗೈಸ್, ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಸಖತ್ತಾಗಿತ್ತು. ಅದರಲ್ಲೂ ಹಸು ಆರಿಸಿದ್ದು ಅದೆಲ್ಲ ಸೂಪರಾಗಿತ್ತು. ನನ್ನ ಫ್ರೆಂಡು ಮಾಡಿದ್ದು ಇನ್ನೂ ಚೆನ್ನಾಗಿತ್ತು. ಯಾವತ್ತೂ ನೋಡಿರಲಿಲ್ಲ, ಇವತ್ತೆಲ್ಲ ನೋಡಿ ಸಖತ್ತಾಗಿತ್ತು. I hope ಈ ವಿಡಿಯೋ ಎಲ್ಲ ನೋಡಿ ಇಷ್ಟಪಡ್ತೀರ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.